ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನೂ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಸೊ ರೀಡಿಂಗ್ ಫ್ರೀ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ರೀಡಿಂಗ್ಗೆ ಕೆಲವು ಚಾರ್ಜಸ್ ಖಂಡಿತ ಇದೆ. ಸೊ ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ 2 ಆಫ್ ಕಪ್ಸ್ ಬಂದಿದೆ. ಸೊ ಅದ್ರ ಜೊತೆಗೆ 3 ಆಫ್ ಸಾರ್ಡ್ಸ್ ಕೂಡ ಕಾರ್ಡ್ ಬಂದಿದೆ. ಸೊ ಫಸ್ಟ್ ಕಾರ್ಡ್ ನೀವು 3 ಆಫ್ ಸಾರ್ಡ್ಸ್ ಅಂತ ತೊಗೊಂಡು ಸೆಕೆಂಡ್ ಕಾರ್ಡ್ 2 ಆಫ್ ಕಪ್ಸ್ ಅಂತಲೂ ತೊಗೊಳ್ಬೋದು. ಎರಡು ಕಾರ್ಡ್ ಬಂದಿದೆ ಆ್ಯಕ್ಚುಲಿ. ರಾಹು ಇನ್ ಫ್ಲೇಮ್ ಅಂತ ಹೇಳ್ತೀವಿ. ಸೆವೆಂತ್ ಹೌಸಲ್ಲಿ ನೋಡಿದರೆ ನಿಮ್ಮ ಸೆವೆಂತ್ ಹೌಸಲ್ಲಿ ಎಕ್ಲಿಪ್ಸ್ ಆಗ್ತಾ ಇದೆ. So Venus in first house ಅಂತ ಹೇಳ್ತೀವಿ. ತುಂಬ ಅಟ್ರಾಕ್ಟಿವ್ ಆ್ಯಂಡ್ ಮ್ಯಾಗ್ನೆಟಿಕ್ ನಿಮಗೆ ಫೀಲ್ ಆಗುತ್ತೆ ಈ ಎಕ್ಲಿಪ್ಸ್ ಆದ ತಕ್ಷಣ. ನೀವು ಅಬ್ಸರ್ವ್ ಮಾಡಿ, ಗ್ರಹಣ ಆದಮೇಲೆ ಲೈಕ್ ಏನೋ ಒಂದು ಅಟ್ರಾಕ್ಷನ್ ಪವರ್ ಜಾಸ್ತಿ ಆಗುತ್ತೆ ನಿಮಗೆ. Maybe in coming days life change ಆಗ್ತಾ ಇದೆ, ಲೈಫ್ ಚೇಂಜಿಂಗ್ ಚೇಂಜಸ್ ಅಂತ ನಾನು ಹೇಳ್ತೀನಿ. So like more like energy change ಆಗುತ್ತೆ ಕೆಲವ್ರಿಗೆ. ಸೊ ತುಂಬ ಆಸ್ಟ್ರಾಲಜಿ ನಾನು ಹೇಳಲ್ಲ. ಫಸ್ಟ್ ಕಾರ್ಡ್ 3 ಆಫ್ ಸಾರ್ಡ್ಸ್ ಬಂದಿದೆ. ಇನ್ನು ನಿಮ್ಮ ಚಾರ್ಟ್ ಕೂಡ ಇದೆ ನನ್ನ ಹತ್ರ. ಆಲ್ರೆಡಿ ಸಪ್ರೇಟೆಡ್ ಎನರ್ಜಿ ಇದೆ, ಆಲ್ರೆಡಿ ನೀವು ಡಿವೋರ್ಸೇ ಆಗಿರ್ಬೋದು, ಮೇ ಬಿ ಆಲ್ರೆಡಿ ಬ್ರೇಕಪ್ ಆಗಿದೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಲೈಕ್ ಸೆಕೆಂಡ್ ನನಗೆ 2 ಆಫ್ ಕಪ್ಸ್, ಥರ್ಡ್ ನನಗೆ ವರ್ಲ್ಡ್ ಕಾರ್ಡ್ ಬಂದಿದೆ. May be travel of long ಡಿಸ್ಟೆನ್ಸ್ನ represent ಮಾಡುತ್ತೆ. ತುಂಬ ತುಂಬ ದೂರ ಪ್ರಯಾಣ ಮಾಡಬೇಕಾಗುತ್ತೆ ಅಂತ ನಾನು ಹೇಳ್ತೀನಿ ಈ month. You will meet someone special ಅಂತ ಹೇಳ್ತೀನಿ. ಸಡನ್ನಾಗಿ ನೀವು ಸಿಂಗಲ್ ಇದ್ದೀನಿ ಅಂತ ಹೇಳಿದರು ನಿಮ್ಮ ಲೈಫಲ್ಲಿ ಸಮ್ಮನ್ ಸ್ಪೆಷಲ್ ಬರೋ ಅಂಥ ಟೈಮ್ ಅಂತ ಅನಿಸುತ್ತೆ ನನಗೆ. ಸಮ್ ಕನೆಕ್ಷನ್ will happen ಅಂತ ಹೇಳ್ತೀನಿ. ಸೊ ನನಗೆ ಗೊತ್ತು ಕೆಲವ್ರಿಗೆ ಯಾವ ಥರ ರಿಲೇಷನ್ಶಿಪ್, ಯಾವ ಥರ ಪರ್ಸನ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಇನ್ ಕೇಸ್ ನೀವು ಮದುವೆ ಆಗಬೇಕಾ ಮಾಡಿದರೂ ಕೂಡ ಯಾವ ಥರ ಫ್ಯಾಮ್ಲಿ ನನಗೆ ಚೆನ್ನಾಗಿರುತ್ತೆ, ನ್ಯೂಕ್ಲಿಯರ್ ಫ್ಯಾಮ್ಲಿನ ಅಥವಾ ಜಾಯಿಂಟ್ ಫ್ಯಾಮ್ಲಿನ ಅಥವಾ ನಾವಿಬ್ಬರೇ ಸಪ್ರೇಟಾಗಿರೋದಾ, ಈ ಥರ ಎಲ್ಲ ಯೋಚನೆ ಮಾಡ್ತಾಯಿದ್ದೀರ ಕೆಲವರು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಯಾಕಂದರೆ 2 ಆಫ್ ಕಪ್ಸ್ ಜೊತೆ ವರ್ಲ್ಡ್ ಕಾರ್ಡ್ ಬಂದರೆ so like you are thinking about connection ಅಂತ ಹೇಳುತ್ತೆ. ಯಾವ ಥರ ಇದ್ದರೆ ಚೆನ್ನಾಗಿರುತ್ತೆ ಆ ಥರ ಯೋಚನೆ ಮಾಡ್ತಾಯಿದ್ರೆ ಈ ಕಾರ್ಡ್ ಬಂದಿರುತ್ತೆ. ಫೋರ್ತ್ ನನಗೆ 10 ಆಫ್ ಪೆಂಟಿಕಲ್ಸ್ ಬಂದಿದೆ. ಲೈಕ್ ಬ್ಲಡ್ ಮೂನ್ ಅಂತ ಹೇಳ್ತೀವಿ ಚಂದ್ರಗ್ರಹಣನ ನಾವು. So fifth card Ace of Cups ಬಂದಿದೆ. ಲೈಕ್ ನಿಮಗೆ ಸೈನ್ಸ್ ಆ್ಯಂಡ್ ಸಿಂಕ್ರೋನಿಟೀಸ್ ಅಂತ ಹೇಳ್ತೀವಿ. ಒಂದು ಕನಸುಗಳು ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಏಪ್ರಿಲ್ ಮಂತಲ್ಲಿ. ಲೈಕ್ ಮಾರ್ಚ್ 14 ಆದಮೇಲೆ ನೀವು ಕನ್ಸಿಡರ್ ಮಾಡ್ಬೋದು. ಅದಕ್ಕೆ ನಾನು ಬೇಗ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಸೊ ಆ ಮಂತ್ ಫುಲ್ ಮುಗಿದ್ಮೇಲೂ ನೋಡಿ, ಈ ಮಂತಿಂದನೂ ಕೇರ್ಫುಲ್ಲಾಗಿರಿ ಅಂತ. ಸಮಥಿಂಗ್ ಏನೋ ಹೇಳೋಕ್ಕೆ ಟ್ರೈ ಮಾಡ್ತಾ ಇದೆ ಯೂನಿವರ್ಸ್ ಅಂತ ನಾನು ಅಂದ್ಕೊಳ್ತೀನಿ. ನೀವು ಅಬ್ಸರ್ವ್ ಮಾಡಿ ಕೆಲವೊಂದು ಥಿಂಗ್ಸು ಈ ನಿಮ್ಮ ಕನಸಲ್ಲಿ ಹಳೆಯ ಕನಸೇನಾದರೂ ಬೀಳ್ಬೋದು, ಸ್ಕೂಲ್ ಲೈಫ್ ಆ ಥರ ಸಮಥಿಂಗ್ ವಿಯರ್ಡ್ ಥರನೂ ಬೀಳ್ಬೋದು, ನೋಡದೇ ಇರೋ ಕನಸು ಬೀಳ್ಬೋದು ಅಂತ ನಾನು ಹೇಳ್ತೀನಿ. ಸೊ ಲೈಕ್ ನಾನು ಆಲ್ರೆಡಿ ಹೇಳಿದ್ದೀನಿ, you will meet someone ಅಂತ, ಮ್ಯಾಜಿಕ್ ಹ್ಯಾಪನ್ಸ್ ಅಂತ ಹೇಳ್ತೀನಿ ನಾನು. ಆ ಪರ್ಸನ್ನೇ ಮ್ಯಾಜಿಕ್ ಆ್ಯಂಡ್ ಮಿರಾಕಲ್ ಅಂತ ಅನಿಸ್ಬೋದು ನಿಮಗೆ. ಕ್ರಾಸ್ ವಾಚರ್ಸ್ ನೋಡ್ತಾಯಿದ್ರು ನೀವು ಮೀನ ರಾಶಿಯವ್ರನ್ನ ಮೀಟ್ ಆಗ್ಬೋದು. ಸೊ ಈ ವ್ಯಕ್ತಿ ಕೂಡ ನಿಮಗೇನು ಮಿರಾಕಲ್ ಪರ್ಸನ್ ಅಂತ ಅನ್ನಿಸ್ಬೋದು. ಸಿಕ್ಸ್ತ್ ಕಾರ್ಡ್ ನನಗೆ ಕ್ವೀನ್ ಆಫ್ ವಾಂಡ್ಸ್ ಇದೆ, ಸೆವೆಂತ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಇದೆ. ಮಿಸ್ಟಿಕ್ ಆ್ಯಂಡ್ ಮ್ಯಾಜಿಕ್ಸ್ ಅಂತ ಹೇಳ್ತೀವಿ. ಕ್ವೀನ್ ಆಫ್ ವಾಂಡ್ಸ್ ಅಂದರೆ ಲೈಕ್ ಈ ಮ್ಯಾಜಿಕ್ ಫೇರಿ ಥರ, ಅವ್ರಿಗೆ ಮುಂಚೆನೇ ಗೊತ್ತಿರುತ್ತೆ, ಮುಖ ನೋಡಿ ಈ ವ್ಯಕ್ತಿ ಹೀಗೆ ಅಂತ ಹೇಳ್ತಾರೆ. ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಆಗಿರ್ಬೋದು ಅಥವಾ ನಿಮ್ಮ ಲೈಫಲ್ಲಿ ಬರೋ ವ್ಯಕ್ತಿ ಕೂಡ ಅವರಾಗಿರ್ಬೋದು. Like their intuition is 100% right ಅಂತ ಹೇಳ್ತೀನಿ. ಅವ್ರು ಏನಾದರೂ ಇಂಟ್ಯೂಟಿವ್ ಆಗಿ ಏನಾದರೂ ಹೇಳಿದರೆ ಅದು ಕರೆಕ್ಟಾಗೇ ಇರುತ್ತೆ. ನಿನಗೇನು ಗೊತ್ತು, ನೀನೇನು ನೋಡಿ ಬಂದಿದ್ದೀಯ ಅಂತ ಕೇಳ್ಬೋದು. ಬಟ್ ಕೆಲವ್ರಿಗೆ ಆ ಟ್ಯಾಲೆಂಟ್ ಇರುತ್ತೆ, ಆ ಥರ ವ್ಯಕ್ತಿ ಅಂತ ಹೇಳ್ತೀನಿ. Six of cups again reunion ಅಂತ ಹೇಳ್ತೀನಿ. ಹಳೆ ಫ್ರೆಂಡ್ಸ್ ಅಥವಾ school reunion, some farewell, something family ಫಂಕ್ಷನ್ಸ್ನ represent ಮಾಡುತ್ತೆ. ಮೇ ಬಿ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಫೀಮೇಲ್ ಆಗಿದ್ದರೆ ಖಂಡಿತವಾಗ್ಲೂ she connects to the God ಅಂತ ಹೇಳ್ತೀವಿ. ಸ್ಪಿರಿಚುವಲ್ ವರ್ಲ್ಡ್, ದೇವ್ರ ಬಗ್ಗೆ ತುಂಬ ನಂಬಿಕೆ ಇರುವಂಥ ವ್ಯಕ್ತಿ. ಈವನ್ ಮೇಲ್ ಆಗಿದ್ದರೂ ಅದನ್ನೇ ರೀಪ್ರೆಸೆಂಟ್ ಮಾಡುತ್ತೆ. ಏಯ್ತ್ ನನಗೆ ಟೂ ಆಫ್ ಕಪ್ಸ್ ಬಂದಿದೆ. ಅಗೇನ್ ನೋಡಿ, ಟೂ ಟೈಮ್ಸ್ ಇದೇ ಕಾರ್ಡ್ ಬಂದಿದೆ. One that meant for you ಅಂತ ಹೇಳ್ತೀನಿ. 1%.